ಲಕ್ಷ್ಮಿ, ಅಮ್ಮ ಎಲ್ಗೋತು? ಹಾಂ, ನೋಡೋಣ ಕರಿ. ಇನ್ನೊಂದ್ಸಲ ಕರೆದ್ಬಿಟ್ಟು ಬಂದ್ರೆ ಕರ್ಕೊಂಡು ಹೋಗೋಣ. ಬರಲಿಲ್ಲ ಅಂತಂದ್ರೆ ಇನ್ನೇನು ಮಾಡೋಣ ಹೇಳು? ಹಾಂ, ಹೋಗೋಣ ಬಾ ನಾವು. ಹ್ಞೂ, ತಿರ್ಗಾ ಅಲ್ಲಿ ನೀರು ಇಕ್ಬೇಕು, ಗೊಬ್ಬರ ಹಾಕ್ಬೇಕು. ಈಗ ಬೇರೆ ಮಳೆ ಬಂದೈತೆ, ಹೊಲ ಗೇಯಿಸ್ಬಿಟ್ಟು ಕಡಲೆ ಬೀಜನಾದ್ರೂ ಬಿತ್ಸೋಣ. ಹಾಂ.
ಒಳಗಿರ್ಬೇಕೇನೋ, ಕರಿತೀನಿ ರೀ. ಹಾ, ಬತ್ತೈತೆ, ಕೇಳೋಣ ಇನ್ನೊಂದ್ಸಲನ. ರೀ, ಶಿವಣ್ಣ ಬಂದ್ರು ನೋಡಿ.
ಶಿವು, ನಾವು ಊರಿಗೆ ಹೋಗ್ತೀವಪ್ಪ. ಹಾಂ, ನಮ್ಮ ಅಮ್ಮಯ್ಯ ಬರಂಗ್ ಕಾಣಲ್ಲ. ಇವಾಗ ಒಂದ್ಸಲ ಕರಿತೀವಿ, ಬಂದ್ರೆ ಕರ್ಕೊಂಡು ಹೋಗ್ತೀವಿ. ಇಲ್ದಿದ್ರೆ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರಲಿ. ಹಾಂ, ಏನು ಬೇಜಾರು ಮಾಡ್ಕೋಬೇಡ. ಇರ್ಲಿ ಬಿಡು ಮಾವ. ಹಾಂ, ಅದ್ರಾಗ ಯಾಕೆ ಬೇಜಾರು? ನಿಮ್ಮಮ್ಮ ಬೇರೆ, ನಮ್ಮಮ್ಮ ಬೇರೆನಾ? ಪರವಾಗಿಲ್ಲ, ಇರಲಿ, ನಮಗೇನು ಬೇಜಾರೇನಿಲ್ಲ. ಎಷ್ಟು ದಿನ ಬೇಕಂದ್ರೆ ಅಷ್ಟು ದಿನ ಇಲ್ಲೇ ಇರಲಿ ಹೇಳು. ಆದರೆ ನಿಮ್ಮ ಹತ್ರ ಜಗಳ ಮಾಡ್ಕೊಂಬಂದು ಇಲ್ಲಿರೋದ್ರಿಂದ ನನಗೂ ಬೇಜಾರು ಅಷ್ಟೇ ಮಾವ. ಹಾಂ, ನೀವೇನು ಬೇಜಾರು ಮಾಡ್ಕೋಬೇಡಿ, ಆರಾಮಾಗಿ ಹೋಗಿ ಬನ್ನಿ. ನಾನೆಲ್ಲ ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಕಳಿಸ್ಕೊಡ್ತೀನಿ ಅತ್ತೆನ. ಸರಿನಪ್ಪ, ಆಯಿತು. ಇನ್ನೊಂದ್ಸಲ ಕರ್ದು ನೋಡ್ತೀವಿ, ಅದಲ್ಲಿ ಬಂದರೆ ಕರ್ಕೊಂಡು ಹೋಗ್ತೀವಿ. ಹಾಂ, ಇರು. ಲಕ್ಷ್ಮೀ, ಕರಿ ಅಮ್ಮ ಇನ್ನ.
ಅತ್ತೆ, ಅತ್ತೆ. ಏನಮ್ಮ? ಏನಿಲ್ಲ ಅತ್ತೆ, ನಾವು ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋದ್ರೆ ಹೋಗ್ರಿ, ಅದಕ್ಕೆ ನನಗೆ ಯಾಕೆ ಕೇಳ್ತೀರಾ? ಸುಮ್ಮನೆ ಹೋಗ್ರಿ, ಹೋಗಾರು. ಹಾ, ಅಲ್ಲ ಅತ್ತೆ, ನೀವಿನ್ನ ಎಷ್ಟು ದಿನ ಅಂತ ಇಲ್ಲೇ ಇರ್ತೀರಾ? ಸುಮ್ಮನೆ ಬರ್ರಿ ಅತ್ತೆ, ಹೋಗೋಣ ಊರಿಗೆ. ಹಾ, ಎಷ್ಟು ದಿನ ಇದ್ರೂನು ಆ ಊರಿಗೇನು ಬರೋದೇನು ತಪ್ಪಲ್ವಲ್ಲ. ಬನ್ನಿ ಹೋಗೋಣ. ಸುಮ್ಮನೆ ಸುಮ್ಮನೆ ಆಟ ಮಾಡಕ್ ಹೋಗ್ಬೇಡಿ. ನೀನ್ ಎಷ್ಟೇ ಕರೆದ್ರು ಅಷ್ಟೇ ಕಣಮ್ಮ, ನಾನಂತೂ ಬರಲ್ಲ ಆ ಮನೆಗೆ. ಸುಮ್ಮನೆ ಹೋಗ್ರಿ. ಹಾ, ನನ್ನ ಬಲವಂತ ಮಾಡಕ್ ಹೋಗ್ಬೇಡ್ರಿ. ನಾನು ಇಲ್ಲೇನೆ ನೆಮ್ಮದಿಯಾಗ ಇದ್ದೀನಿ, ನನ್ನ ಮಗಳ ಜೊತೆಗೆ ಇಲ್ಲೇ ಇರ್ತೀನಿ. ನೀನು ನಿನ್ ಗಂಡನು ಚೆನ್ನಾಗಿರ್ರಿ. ಹಾ.
ಅಲ್ಲ ಕಣಮ್ಮ, ನೀನು ಬಂದು ಇಲ್ಲಿ ಮಗಳ ಮನೆಗಿದ್ರೆ ನಾವ್ ಹೆಂಗ್ ಸುಖವಾಗಿರಕ್ಕಾಗುತ್ತೆ ಹೇಳು? ನಮಗೆ ನಿಂದೇ ಚಿಂತೆ ಆಗುತ್ತೆ. ಹಾ, ಅದಕ್ಕೆ ಸುಮ್ಮನೆ ಬಾ ಹೋಗೋಣ.
ಹೌದೌದು, ಏನೋ ಅಮ್ಮನ ಮೇಲೆ ಮಾರಿ ಪ್ರೀತಿ ನೋಡಿ ಇವನಿಗೆ. ಅಮ್ಮಂದೇ ಚಿಂತೆ ಅಂತೆ. ಅಷ್ಟೊಂದು ಚಿಂತೆ ಇರೋನು ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು. ಹಾ, ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರಂಗೆ ನಿನ್ನ ಹೆಂಡತಿಗೆ ಬುದ್ಧಿ ಹೇಳ್ಬೇಕಾಗಿತ್ತು. ಹೆಂಡತಿ ಮಾತು ಕಟ್ಕೊಂಡು ಅಮ್ಮನ ಮಾತಿಗೆ ಬೆಲೆ ಇಲ್ದಂಗ್ ಮಾಡಿ ಮನೆ ಬಿಟ್ಟು ಕಳ್ಸಿದ್ಯಲ್ಲ, ಈಗ ಮಾತ್ರ ನಾ ಏನೋ ದೊಡ್ಡದಾಗಿ ನೋಡ್ಕೊಳ್ಳೋ ತರ ಹೇಳ್ತಾ ಇದ್ದಾನೆ. ಹಾ.
ಏ ಗೌರಿ, ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯ ಇಲ್ವೋ ನೀನು? ಹಾ, ಅವ್ರ ಮನೆ ವಿಷಯ ಅವ್ರು ಏನೋ ಮಾತಾಡ್ಕೊಂತಾರೆ, ನೀನು ಮಧ್ಯದಾಗೆ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕ.
ಸುಮ್ನಿರ್ರಿ ನೀವು. ನನಗೆ ಹೇಳೋ ಬದಲು ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ ಬುದ್ಧಿ ಹೇಳ್ರಿ. ನಮ್ಮ ಅಮ್ಮಗೆ ಬೆಲೆ ಕೊಟ್ಟು ಚೆನ್ನಾಗಿ ನೋಡ್ಕೊಂಬಕ್ಕೆ, ಅವಾಗ ಅವರೇ ಹೋಗ್ತಾರೆ. ಹಾ, ಅಲ್ಲೇ ತಕನ ಹೋಗಲ್ಲ ಅವರು, ಇಲ್ಲೇ ಇರ್ತಾರೆ. ಅಲ್ಲ, ನಮ್ಮ ಅಮ್ಮನ ಪರವಾಗಿ ಯಾರು ಇಲ್ಲ ಇವಾಗ. ನಾನಾದ್ರೂ ನಮ್ಮ ಅಮ್ಮನ ಪರವಾಗಿ ಮಾತಾಡೋದ್ ಬೇಡವೇನ್ರಿ? ನೀವು ನನ್ನ ಬಾಯಿ ಮುಚ್ಕೊಂಡು ಇರಕ್ ಹೇಳ್ತೀರಲ್ಲ, ನೀವು ಸುಮ್ಮನೆ ಇರ್ರಿ. ನೀವೇ ಇದ್ರಾಗೆ ತಲೆ ಹಾಕಕ್ ಹೋಗ್ಬೇಡಿ. ನಾನು ಇವ್ರ ಮನೆಗೆ ಸೇರ್ದಳೇನಿ, ನನಗೂ ಮಾತಾಡಕ್ಕೆ ಅಧಿಕಾರ ಐತಿ. ನೀವು ನನ್ನ ಬಾಯಿ ಮುಚ್ಸಕ್ ಬರ್ಬೇಡ್ರಿ.
ಗೌರಿ, ಗಂಡನೇನೆ ಸುಮ್ಮನೆ ನಿಂತ್ಕ ಅಂತ ಹೇಳ್ತಾ ಇದೀಯಾ? ಹಾ, ಕಾಪಾಡಕ್ ಬಾರಿಸ್ತೀನಿ ನೋಡು ನಿನ್ಗೆ ಇವಾಗ, ಸುಮ್ಮನೆ ನಿಂತ್ಕೊಂತ ಇದ್ರಿ. ನಾನು ನಮ್ಮ ಅಮ್ಮ ಇಂತಾಗ ಮಾತಾಡ್ತಾ ಇದ್ದೀನಿ, ನಿಂತಾಗೇನು ಮಾತಾಡಕ್ ಬಂದಿಲ್ಲ ನಾವು. ಸುಮ್ಮನೆ ನಿಂತ್ಕ ನೀನು. ಹಾ.
ಆಯ್ತಪ್ಪ, ವಾಡಿ. ಹಾ, ಏನ್ ಮಾಡಕ್ಕಾಗುತ್ತೆ? ಅಣ್ಣ ಎಲ್ವೇ ಹೊಡೆದ್ರು ಹೊಡಸ್ಕೋಬೇಕು, ಏನು ಮಾಡಕ್ಕಾಗಲ್ಲ. ಹಾ, ಅಮ್ಮಯ್ಯ ಬಂದ್ರೆ ಕರ್ಕೊಂಡು ಹೋಗು. ಹಾ, ನೋಡೋಣ.
ಹಂಗಂತ ಹೇಳಿ ಸುಮ್ಮನೆ ನಿಂತ್ಕ ಮಾತಾಡ್ಬೇಡ ನೀನು. ಹಾ ಯಮ್ಮ, ನೀನ್ ಹೇಳಮ್ಮ ಈಗ. ಈಗ ನಮ್ಮ ಜೊತೆ ಊರಿಗೆ ಬತ್ತೀಯೋ ಇಲ್ವೋ ಹೇಳು ಅಷ್ಟೇನೆ. ನಾವು ಜಾಸ್ತಿ ಹೊತ್ತು ಮಾತಾಡ್ಕೊಂಡು ನಿಂತ್ಕೊಂಬಕ್ಕೆ ಟೈಮ್ ಇಲ್ಲ, ಹೋಗ್ಬೇಕು, ಮಳೆ ಬಂದೈತೆ, ಹೊಲ ಗೈಸಿ ಬಿತ್ತಿಸ್ಬೇಕು ಕಡಲೆ ಬೀಜನ. ಹಾ.
ಹೇಳಮ್ಮ ಧೈರ್ಯವಾಗಿ, ನಾನ್ ಬರಲ್ಲ ಹೋಗು ಅಂತ ಹೇಳಿ ಹೇಳು ಮಕ್ಕೊಡ್ದಂಗೆ. ಹಾ, ಆವಾಗ್ಲೇ ಮತ್ತೀಗ ಗೊತ್ತಾಗದ ಅವ್ರಿಗೆ. ಇಲ್ಲ ಕಣೋ ಸೀನಾ, ನಾನ್ ಬರಲ್ಲ ಯಾವ್ದೇ ಕಾರಣಕ್ಕೂ, ನಾನಂತೂ ಬರಲ್ಲ ಆ ಮನೆಗೆ. ಹೋಗ್ತಾ ಇರಿ ನೀನು ನಿನ್ನ ಹೆಂಡ್ತಿನೂ ಕರ್ಕೊಂಡು. ಅತ್ತೆ ಏನತ್ತೆ ಹಿಂಗ್ ಹೇಳ್ಬಿಟ್ರೆ? ಇನ್ನೆಂಗ್ ಹೇಳ್ಬೇಕಮ್ಮ, ಇನ್ನೆಂಗ್ ಹೇಳ್ಬೇಕು? ಹೋಗ್ರಿ, ಹೇಳಿನಲ್ಲ ನಾನ್ ಬರಲ್ಲ ಅಂತಾನ ಅಷ್ಟೇನಿ. ಒಂದ್ಸಲ ಹೇಳಿದ್ಮೇಲೆ ನಾನೇನು ತಿರ್ಗಾ ಮಾತು ಬದಲಾಯಿಸಳಲ್ಲ, ಸುಮ್ಮನೆ ಹೋಗ್ತಾ ಇರಿ ನಿಮ್ ದಾರಿ ನೀವು ನೋಡ್ಕೊಂಡು.
ಆರೆ ಲಕ್ಷ್ಮಿ, ಇವ್ರ ತಾಗೆ ಎಷ್ಟು ಮಾತಾಡಿದ್ರು ಅಷ್ಟೇನೆ, ಇವ್ರಿಗೆ ಗೊತ್ತಾಗುತ್ತೆ ಮಗಳು ಬಂಡವಾಳ ಏನು ಅಂತನ. ಆವಾಗ ಅವರಾಗಿ ಅವರೇ ಬರ್ತಾರೆ, ಬಾ ನಾವು ಹೋಗೋಣ. ಎಷ್ಟು ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ ಇವಾಗ.
ಸರಿ ಆಯ್ತು ಕಣ್ರಿ, ಆದ್ರೆ ಒಂದೇ ಒಂದ್ ವಿಷಯ.
ಏನದು?
ಹೆಂಗೋ ಅತ್ತೆ ಆದ್ರೂ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಜಿಲೇಬಿನೂ ಹೆರಿಗೆ ಆದಾಗಿಂದನ ಎಲ್ಗೂ ಹೋಗಿಲ್ಲ, ತವ್ರ ಮನೆಯವರು ಇಲ್ಲ, ಅದಕ್ಕೇನೆ ನಮ್ಮನೇನೆ ಅಣ್ಣಯ್ಯ ಅತ್ತಿಗೆ ಅಂತ ತಿಳ್ಕೊಂಡಿದ್ದಾಳೆ, ನಮ್ಮನೇನೆ ತವ್ರ ಮನೆ ಅಂತ ತಿಳ್ಕೊಂಡವಳೆ, ಅದಕ್ಕೇನೆ.
ಅದಕ್ಕೆ ಏನ್ ಮಾಡ್ಬೇಕು ಅಂತಿದ್ಯಾ?
ಅದಕ್ಕೇನೆ ಜಿಲೇಬಿನು ಜಿಲೇಬಿ ಪಾಪುನು ನಮ್ಮನೆಗೆ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗಿ ಒಂದ್ ತಿಂಗಳು ಇರಿಸ್ಕೊಂಡು ನೋಡ್ಕೊಂಡು ಕಳ್ಸೋಣ. ಹಾ, ಅವಳಿಗೂ ಸಂತೋಷ ಆಗುತ್ತೆ. ಹಾ, ಅವಳಿಗೂ ಬೇಜಾರಾಗೈತೆ ಪಾಪ, ತವ್ರ ಮನೆಯವ್ರು ಯಾರು ಇಲ್ಲ ಅಂತಾನ, ನಮ್ಮನ್ನೇ ಅಣ್ಣಯ್ಯ ಅತ್ತಿಗೆ ಅನ್ಕೊಂಡವಳಲ್ಲ, ಅದಕ್ಕಾಗಿನಾದ್ರೂ ಕರ್ಕೊಂಡು ಹೋಗೋಣ ಕಣ್ರಿ. ಅವಳು ಅನ್ಕೊಂಡ್ಬಿಟ್ರೆ ನಿಜವಾಗ್ಲೂ ಅವಳೇನು ನಮ್ಮಮ್ಮನ ಹೊಟ್ಟೆಗೆ ಹುಟ್ಟಾಳ ಆಗ್ಬಿಡ್ತಾಳ? ಹಾ, ಏನು ಇಲ್ಲ, ಸುಮ್ಮನೆ ಹೋಗ್ರಿ. ಗೌರಿ ಸುಮ್ಮನೆ ಇರು ನೀನು. ಹಾ, ನಿನಗಂತೂ ತವ್ರ ಮನೆ ಅಣ್ಣಯ್ಯ ಅತ್ತಿಗೆ ಜೊತೆಗೆ ಚೆನ್ನಾಗಿ ಸಂತೋಷವಾಗಿರೋದಂತೂ ಗೊತ್ತಿಲ್ಲ. ಪಾಪ ಅವಳನ್ನಾದ್ರೂ ಕರ್ಕೊಂಡು ಹೋಗ್ತೀವಿ, ಅವಳಿಗಾದ್ರೂ ಆ ತವ್ರ ಮನೆಗೆ ಹೋಗ್ಬೇಕು ನಾ ಬೈಕೇನಾದ್ರೂ ತೀರ್ದಂಗಾಗುತ್ತೆ. ಸುಮ್ಮನಿರು, ನೀನ್ ಮಾತಾಡಕ್ ಹೋಗ್ಬೇಡ. ರೀ ಕರ್ಕೊಂಡು ಹೋಗೋಣ ಕಣ್ರಿ ಜಿಲೇಬಿನು ಪಾಪನು.
ಹ್ಞೂ ಸರಿ, ಕರ್ಕೊಂಡೋಗೋಣ. ಆದ್ರೆ ಶಿವ ಕಳ್ಸಕ್ಕೆ ಒಪ್ಕೋಬೇಕಲ್ಲ. ಹಾ, ಕಳ್ಸಿದ್ರೆ ಕರ್ಕೊಂಡೋಗೋಣ ಹೇಳು.
ಅಯ್ಯೋ ಶಿವಣ್ಣಗೆ ನಾನು ಹೇಳ್ತೀನಿ. ಹಾ, ನಾನು ಹೇಳಿದ್ರೆ ಕಳ್ಸ್ಕೊಟ್ಟೆ ಕೊಡ್ತಾರೆ ಅವರು, ಕರ್ಕೊಂಡು ಹೋಗೋಣ. ಶಿವಣ್ಣ, ನಿನ್ನ ಹೆಂಡ್ತಿನೂ ಮಗುನು ನಮ್ಮ ಮನೆಗೆ ಕಳ್ಸ್ಕೊಡು. ಹಾ, ಕರ್ಕೊಂಡು ಹೋಗ್ತೀನಿ, ಒಂದ್ ತಿಂಗಳು ಇರಿಸ್ಕೊಂಡು ಕಳ್ಸ್ಕೊಡ್ತೀನಿ. ಹಾ, ನಮ್ಮ ಅತ್ತಿಗೆಗೆ ಸ್ವಂತ ನಾದ್ನಿ ಮೇಲೆ ಪ್ರೀತಿ ಇಲ್ಲ. ಹಾ, ಅವಳೆ ಅವಳು ಮೂರನೇಳ ಮೇಲೆ ಪ್ರೀತಿ ಉಕ್ಕಿ ಹರಿತೈತಿ. ಹಾ, ತವ್ರ ಮನೆ ಅಂತೆ ತವ್ರ ಮನೆ, ಅವಳಿಗೆಲ್ಲೈತಿ ತವ್ರ ಮನೆ.
ಏನಪ್ಪ ಶಿವ, ನಿನ್ನ ಹೆಂಡ್ತಿನೂ ಮಗುನು ಕಳ್ಸ್ಕೊಡ್ತೀಯನಪ್ಪ? ಅಯ್ಯೋ, ಅವ್ರನ್ನೂ ಕಳ್ಸಿದ್ರೆ ನಮಗೂ ಬೇಜಾರಾಗುತ್ತೆ ಮಾವ. ನಮಗೂ ಜಾಸ್ತಿ ದಿನಕ್ಕೆ ಈ ಮನೆಗೊಂದು ಪುಟ್ಟು ಕಂದಂ ಬಂದೈತಿ, ಈಗ ಅಲ್ಲಿ ಕರ್ಕೊಂಡೋದ್ರೆ ನಮಗೆ ಬೇಜಾರಾಗಲ್ವೇ? ನಾವೇನು ಅಲ್ಲೇ ಇಕ್ಕೆಂತೀವೇನಪ್ಪ? ಪಾಪ ನಿನ್ನ ಹೆಂಡ್ತಿಗೂ ತವ್ರ ಮನೆಗೆ ಹೋಗ್ಬೇಕಾಗಿತ್ತು ಅಂತನ ಆಸೆ ಇರುತ್ತೆ, ಅದಕ್ಕೆ ಆ ಆಸೆನೂ ತೀರ್ದಂಗೂ ಆಗುತ್ತೆ, ಹಾ, ನಮ್ಮ ಮನೆಗೆ ಬಂದಂಗೂ ಆಗುತ್ತೆ ಅಂತಾನ. ಹಾ, ನಿನ್ನ ಎರಡನೇ ಹೆಂಡ್ತಿ ನಮ್ಮ ಊರಿಗೆ ಬಂದೇ ಇಲ್ಲ ಎಂದೂನು. ಹಾ, ಅದಕ್ಕೆ ಈಗ ಹೆಂಗೂನು ಹೆರಿಗೆ ಆಗೈತಲ್ಲ, ಕರ್ಕೊಂಡು ಹೋಗ್ತೀವಿ ಹೇಳು ಒಂದು ತಿಂಗಳು. ಹಾ.
ಶಿವಣ್ಣ ಹ್ಞೂ ಅನ್ರಿ ಜಲ್ದಿ. ಹಾ, ಜಲ್ದಿ ಹೋಗ್ಬೇಕು ನಾವು.
ಸರಿ ಕಣ್ಮಾವ, ನೀವು ಇಷ್ಟು ಕೇಳ್ಕೊಂತ ಇದೀರಲ್ಲ, ಕಳಿಸ್ತಿದ್ರೆ ನೀವು ಬೇಜಾರು ಮಾಡ್ಕೊಂತೀರಾ? ಅವಳಿಗೂ ಪಾಪ ಆಸೆ ತೀರ್ಸ್ಕೊಂಡಂಗಾಗುತ್ತೆ, ತವ್ರ ಮನೆ ಇಲ್ಲ ಅಂತ ಹೇಳಿ ಕೊರಗ್ತಿರ್ತಾಳೆ. ನಿಮ್ಮನ್ನೇ ಅಣ್ಣ ಯಾತ್ಕೆ ಅಂತನ ತಿಳ್ಕೊಂಡಿದ್ದಾಳೆ. ಹಾ ಸರಿ, ಕರ್ಕೊಂಡೋಗ್ರಿ, ನಂದೇನು ಇದಿಲ್ಲ.
ಯಮ್ಮ ನೋಡ್ದೇನಮ್ಮ, ಅವಳನ್ನ ತಂಗಿ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ, ಒಂದ್ ತಿಂಗಳು ಇರಿಸ್ಕೊಂಡು ಕಳಿಸ್ತಾರಂತೆ. ಹಾ, ಏನಂಗೇನೆ ನಿನ್ನ ಹೊಟ್ಟೆಗೆ ಹುಟ್ಟಿದ್ಲು ನೋಡವಳು ಜಿಲೇಬಿ.
ನಡಿಯಮ್ಮ, ಕರ್ಕೊಂಡು ಹೋದ್ರು ಕರ್ಕೊಂಡು ಹೋಗ್ಲೇಳು. ನಮ್ಗೇನಾಗ್ಬೇಕಾಗೈತಿ? ನಾವೇನೇನಾದ್ರೂ ಅವಳಿಗೇನಾದ್ರೂ ಮಾಡಿಕ್ಬೇಕಾಗೈತಾ? ನಿನ್ಗೇನೆ ಕೆಲಸ ತಪ್ಪುತ್ತೆ ಇಲ್ಲಿ. ಅವಳಿದ್ರೆ ನಿನಗೆ ಜಾಸ್ತಿ ಕೆಲಸ ಬೀಳುತ್ತೆ. ಕರ್ಕೊಂಡು ಹೋಗಿ ಮಾಡಿಕ್ಲಿ. ನಡಿ, ನೀನು ಆರಾಮಾಗಿರುವಂತೆ, ನಾನು ನೀನು ಇಲ್ಲಿ. ಸುಮ್ಮನೆ ನಡಿ, ಹೋಗ ನಾವು. ಹ್ಞೂ, ಅದು ಸರಿನೇ ತಗ. ಅವಳಿದ್ರೆ ನನಗೆ ಕೆಲಸ ಜಾಸ್ತಿ, ಬಟ್ಟೆ ಒಗಿಬೇಕು, ಅಡುಗೆ ಮಾಡಿಕ್ಬೇಕು, ನೀರ್ ಕಾಸ್ಬೇಕು, ಅದು ಇದು ಅಂತ ಹೇಳಿ ಕೆಲಸ ಜಾಸ್ತಿ. ಕರ್ಕೊಂಡು ಹೋಗ್ಲೇಳು. ನಾನು ಅತ್ತ ಆರಾಮಾಗಿರ್ತೀನಿ ಒಂದ್ ತಿಂಗಳು. ಬಾ ಹೋಗನ್ ಸುಮ್ಮನೆ ಒಳಕ್ಕೆ.
ಜಿಲೇಬಿ, ಹೋಗ್ತೀಯಾ ಸಿನಿಮಾವರ್ ಊರಿಗೆ?
ಹ್ಞೂ ಕಣ್ರಿ. ಅಯ್ಯೋ, ಇಂಥ ಅದೃಷ್ಟನ ಯಾರು ಕಳ್ಕೊಂಬಕ್ ಇಷ್ಟಪಡ್ತಾರೆ ಹೇಳ್ರಿ? ಹೋಗ್ತೀನಿ ಕಣ್ರಿ. ನಾನು ಎಂದೂ ಅವ್ರ ಊರಿಗೆ ಹೋಗಿಲ್ಲ, ಅವ್ರ ಮನೇನೂ ನೋಡಿಲ್ಲ. ಹೆಂಗೋ ಅತ್ಲಾಗೆ ನಮ್ಮ ಪಾಪು ಆಗೈತಿ. ನಮ್ಮ ಪಾಪು ಆಗಿರೋ ಖುಷಿಗೆ ಹೋಗಿ ನೋಡ್ಕೊಂಬತ್ತೀನಿ. ಹೆಂಗೋ ಅತ್ಲಾಗೆ ನನ್ನ ತವ್ರ ಮನೆಯವರಾದ್ರೂ ಯಾರು ಬಂದು ಕರೀಲಿಲ್ಲ, ಬಾ ಹೋಗೋಣ ಅಂತೇಳಿ. ಹೆಂಗೋ ಅತ್ಲಾಗೆ ನಮ್ಮ ಗೌರಿ ಅಣ್ಣ ಅತ್ತಿಗೆ ಇರೋದಕ್ಕಾಗಿ ಇರೋದಕ್ಕೆ ಅವರಾದ್ರೂ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅದಕ್ಕೆ ನನಗಂತೂ ತುಂಬಾ ಸಂತೋಷ ಆಯ್ತು ಕಣ್ರಿ. ನೆನ್ನೆ ಪಾಪು ನೋಡಕ್ಕೆ ಅಂತೇಳಿ ಸ್ವೆಟ್ರು, ಟೋಪಿ, ಹಣ್ಣು, ಬ್ರೆಡ್ಡು, ಬಿಸ್ಕತ್ತು ಎಲ್ಲ ತಂದಿದ್ರು. ಅದನ್ನೆಲ್ಲ ನೋಡಿ ನನಗೆ ಅಳುನೇ ಬಂದಂಗಾತು. ಈಗ ಮನೆಗೆ ಬೇರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ಈಗ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣ್ರಿ. ತುಂಬಾ ಸಂತೋಷ ಆಗ್ತೈತಿ.
ಹೌದಾ, ಸರಿ ಆಯ್ತು, ಹೋಗು. ನಿನ್ ಬಟ್ಟೆ, ಪಾಪು ಬಟ್ಟೆ ಎಲ್ಲ ನಾ ಬ್ಯಾಗಿಗೆ ತುಂಬ್ಕೊಂಡು ಹೊರಡು ಹೋಗು. ಹೋಗಿವಂತೆ. ಈಗ ಅಮ್ಮಯ್ಯನು ಬರುತ್ತೆ, ಅಮ್ಮಯ್ಯಗೂ ಹೇಳ್ಬಿಟ್ಟು ಹೋಗಿವಂತೆ ಅವ್ರ ಜೊತೆಗೆ ಊರಿಗೆ.
ಹ್ಞೂ, ಸರಿ ಆಯ್ತು ಕಣ್ರಿ. ನಾ ಅತ್ಗೆ, ನಿಮ್ಮ ಈ ಋಣನ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ.
ಅಯ್ಯೋ, ಅಷ್ಟು ದೊಡ್ಡ ಮಾತೆಲ್ಲ ಯಾಕಮ್ಮ ಆಡ್ತೀಯ ಜಿಲೇಬಿ? ನಮ್ ಗೌರಿಗೆ ಏರಿಗೆ ಆಗಿದ್ರೆ ನಾವು ಕರ್ಕೊಂಡು ಹೋಗ್ತಾ ಇರ್ಲಿಲ್ವಾ? ನೀನು ನಮ್ ಗೌರಿ ಇದ್ದಂಗೆನೆ. ಈಗ ನನಗೆ ಇನ್ನೊಬ್ಳು ತಂಗಿ ಇದ್ದಿದ್ರೆ ನಾವು ನೋಡ್ಕೊಂತಾ ಇರ್ಲಿಲ್ವಾ, ಕರ್ಕೊಂಡು ಹೋಗ್ತಿರ್ಲಿಲ್ವಾ ಮನೆಗೆ? ನೀನು ಇನ್ನೊಬ್ಳು ತಂಗಿ ಇದ್ದಂಗೆನೆ. ಹೋಗು, ಜಲ್ದು ಹೊರಡೋಗ್ ಹೋಗೋಣ.
ಗೌರಿ ದಯೆಯಿಂದನ ನನಗೆ ತವ್ರ ಮನೆ ಸಿಕ್ದಂಗಾಯ್ತು.
ಅವಳಿಂದ ಅಂತ ಯಾಕಮ್ಮ ಹೇಳ್ತೀಯ ಜಿಲೇಬಿ? ಅವಳು ನಿನ್ನ ತಂಗಿ ಅಂತನ ಯಾವತ್ತೂ ನೋಡೇ ಇಲ್ಲ. ಬಿಡು, ಅವಳ ದಯೆಯಿಂದ ಅಂತನ ಯಾಕೆ ಹೇಳ್ತೀಯ?
ಅಣ್ಣ, ಅವಳ ದಯೆಯಿಂದ ಮತ್ತೀಗ ನೀವು ನನಗೆ ಸಿಕ್ಕಿರೋದು. ಅವಳೇನಾದ್ರೂ ನನಗೆ ಅಕ್ಕ ಆಗ್ದಿದ್ದೆ ನೀವು ನನಗೆ ಸಿಗ್ತಾ ಇದ್ರಾ? ಇಲ್ಲ ತಾನೆ? ಅದಕ್ಕೆ ಹೇಳಿದ್ದು ಹಂಗಂತಾನ. ಹೆಂಗ ಗೌರಿ ಕೆಟ್ಟಳಾಗಿದ್ರು ಅವಳಿಂದ ನನಗೆ ಒಳ್ಳೇದೇ ಆಗ್ತೈತಿ, ಅದಕ್ಕೆ ಸಂತೋಷ ನನಗೆ. ಜಿಲೇಬಿ, ನಿನ್ ಮನ್ಸು ತುಂಬಾ ಒಳ್ಳೇದು, ಆದ್ರೆ ನಮ್ ಗೌರಿ ಅದನ್ನ ಅರ್ಥನೇ ಮಾಡ್ಕೊಂತ ಇಲ್ಲ. ಕೆಟ್ಟವರಲ್ಲೂ ಒಳ್ಳೆತನ ಹುಡುಕ್ತಾ ಇದೆಯಲ್ಲ. ನಿಂದು ದೊಡ್ಡ ಗುಣ ಕಣಮ್ಮ. ಹೋಗು, ಪಾಪನ ಕರ್ಕೊಂಬ ಹೋಗು, ಹೋಗೋಣ ಜಲ್ದು. ಸರಿ ಅದಕ್ಕೆ ಇರಿ, ಒಂದ್ 5 ನಿಮಿಷ ಬಂದ್ಬಿಡ್ತೀನಿ ಕರ್ಕೊಂಡು.
ಶಿವು, ನನ್ನ ತಂಗಿಯಿಂದ ನಿಮಗೆ ತುಂಬಾ ತೊಂದರೆ ಆಗ್ತೈತೇನೋ ಅಲ್ವೇ? ಈಗ ಬೇರೆ ನಮ್ಮಮ್ಮ ಬೇರೆ ಇಲ್ಲೇ ಬಂದು ಕುಕ್ಕೊಂಡ್ಬಿಟ್ಟೈತೆ. ನಿಮಗೆ ಎಷ್ಟು ತೊಂದರೆ ಆಗ್ತೈತೋ ಏನೋ ಅವರಿಬ್ಬರಿಂದನು. ಪರವಾಗಿಲ್ಲ ಬಿಡು ಮಾವ. ಹೆಂಗೋ ಹೊಂದ್ಕೊಂಡು ಹೋಗ್ತೀನಿ. ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಆರಾಮಾಗಿ ಹೋಗಿ ಬನ್ನಿ. ಸರಿಯಪ್ಪ, ಆಯ್ತು. ಆ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ ಬಿಡು. ಲಕ್ಷ್ಮಿ, ಎಲ್ಲಿ ಅಮ್ಮಯ್ಯನು ಗೌರಿನೂ ಎಲ್ಗೋದ್ರು?
ಅವ್ರ ಆಲೆ ಒಳಕ್ ಹೋದ್ರು. ಬಿಡಿ, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ಜಿಲೇಬಿನ್ ಕರ್ಕೊಂಡು ಊರಿಗೆ ಹೋಗೋಣ. ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ್ಲೇ ಬರ್ಲಿ ಅತ್ತೆ. ನಾವು ಹೋಗೋಣ ಜಿಲೇಬಿನ್ ಕರ್ಕೊಂಡು.
ಹ್ಞೂ ಸರಿ ಆಯ್ತು ಬಿಡು. ಇನ್ನೇನು ಮಾಡೋಕ್ಕಾಗುತ್ತೆ, ಬರಲ್ಲ ಅಂಬರ್ನ ಎಳ್ಕೊಂಡು ಹೋಗೋಕ್ಕಾಗುತ್ತಾ? ಅವ್ರಿಗಿಷ್ಟ ಬಂದಾಗ ಬರಲಿ ಬಿಡು.
ಅತ್ತಿಗೆ, ಹೋಗೋಣ, ನಾನು ಹೊರಟೆ. ಹೌದಾ? ತತ ಬ್ಯಾಗ ನಾನು ಇಟ್ಕೊಂತೀನಿ, ನಡಿ ನಿನ್ ಪಾಪನ್ ಕರ್ಕೊಂಡು ಮುಂದೆ.
ಅಲ್ಲಿ ಊರಿಗೆ ಹೊರಟ್ರೇನೋ ಸೀನಾ, ನೀನು ನಿನ್ನ ಹೆಂಡ್ತಿನೋ? ಇರೋ, ನಾಳೆಗೆ ಹೋಗಿರಂತೆ.
ಇಲ್ಲ ಅತ್ತೆ, ಮಳೆ ಬಂದೈತಲ್ಲ, ಹೊಲ ಬಿತ್ತಿಸ್ಬೇಕು, ಹೋಗ್ತೀವಿ. ಹಾ, ನಮ್ಮ ಜೊತೆಗೆ ಜಿಲೇಬಿನೂ ಪಾಪುನು ಕರ್ಕೊಂಡು ಹೋಗ್ತೀವಿ. ಹಾ, ಒಂದ್ ತಿಂಗಳು ಇಕ್ಕೊಂಡು ಕಳಿಸ್ತೀವಿ.
ಹೌದಾ ಜಿಲೇಬಿ, ನೀನು ಹೋಗ್ತಾ ಇದೀಯಾ? ಹ್ಞೂ ಅತ್ತೆ, ಹೋಗಿ ಒಂದೆರಡು ದಿವಸ ಇದ್ದು ಬರ್ತೀನಿ. ಹ್ಞೂ, ಆದಷ್ಟು ಬೇಗ ಬರ್ತೀನಿ. ಸರಿ ಆಯ್ತಮ್ಮ, ಹೋಗು. ಹ್ಞೂ, ನೀನು ತವ್ರ ಮನೆ ಇಲ್ಲ ತವ್ರ ಮನೆ ಇಲ್ಲ ಅಂತೇಳಿ ಕೊರಗ್ತಿದ್ದೆ. ಹೆಂಗ್ ಹೊತ್ಲಾಗೆ ಇವರೇ ನಿನ್ನ ಅಣ್ಣ ಎತ್ಗೆ ಅನ್ಕೊಂಡು ಹೋಗಿ ನಿನಗೆ ತೃಪ್ತಿ ಆಗೋವಷ್ಟು ದಿನ ಇದ್ದು ಬಾ. ಹಾ, ಹಂಗ ಹುಷಾರು ಹಂಗ. ಹ್ಞೂ ಸರಿ ಆಯ್ತು ಅತ್ತೆ, ಹ್ಞೂ ಹೋಗಿ ಬರ್ತೀನಿ. ದಡಮ್ಮ, ಬರ್ತೀವಿ ನಾವು. ಹ್ಞೂ ಸರಿ ಅಮ್ಮ, ಹುಷಾರಾಗಿ ಹೋಗಿ ಬನ್ನಿ, ಒಳ್ಳೇದಾಗ್ಲಿ. ಸರಿ ಬರ್ರಿ, ನಾನು ಬಸ್ ಹತ್ಸಿ ಬರ್ತೀನಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.